ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಿದ್ದ ಜನಪ್ರಿಯ ಶೋ Gattimela ಧಾರಾವಾಹಿ ಖ್ಯಾತಿಯ ನಟ ಕಾಂತ ಅಲಿಯಾಸ್ ರವಿಚಂದ್ರ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಬಹುದಿನಗಳ ಗೆಳತಿ ಹರಿಣಿ ಜೊತೆ ರವಿಚಂದ್ರ ನಿನ್ನೆ ನಡೆದ ಅದ್ಧೂರಿ ಕಾರ್ಯಕ್ರಮದಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಹರಿಣಿ ಕೂಡ ಮಾಡೆಲ್ ನಟಿಯಾಗಿದ್ದಾರೆ. ಅವರ ಮದುವೆಗೆ Gattimela ಧಾರಾವಾಹಿಯ ಕಲಾವಿದರು, ಸ್ನೇಹಿತರು, ಕುಟುಂಬಸ್ಥರು ಬಂದು ಶುಭ ಹಾರೈಸಿದ್ದಾರೆ. ಮದುವೆ ವಿಡಿಯೋ ಫೋಟೋಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. Gattimela ಧಾರಾವಾಹಿಯಲ್ಲಿ ಕಾಮಿಡಿ ಪಾತ್ರ ಮಾಡ್ತಿದ್ದ ರವಿಚಂದ್ರ ನಾಯಕನ ಬಲಗೈ ಬಂಟನಾಗಿದ್ರು. ಧಾರಾವಾಹಿ ಆರಂಭದಿಂದಲೂ ಅವರು ಭಗ್ನ ಪ್ರೇಮಿಯಾಗಿದ್ರು. ಧಾರಾವಾಹಿಯ ಕೊನೆಯ ಎಪಿಸೋಡ್ನಲ್ಲಿ ಕೊನೆಗೂ ಅವರಿಗೆ ಮದುವೆಯಾಗಿತ್ತು. ವಿಶೇಷವೇನೆಂದ್ರೆ ಸೀರಿಯಲ್ನಲ್ಲಿ ಮದುವೆಯಾದ ನಟಿಯೇ ಅವರ ನಿಜ ಜೀವನದ ಸಂಗಾತಿಯಾಗಿದ್ದಾರೆ. ಅವರ ಮದುವೆ ಎಪಿಸೋಡ್ ಮೂಲಕ Gattimela ಧಾರಾವಾಹಿ ಎಂಡ್ ಆಗಿತ್ತು. ಇದೀಗ ನಿಜ ಜೀವನದಲ್ಲೂ ನಿಜವಾಗಿಯೂ ಕಾಂತನ ಮದುವೆಯಾಗಿದೆ ಅಂತ ಅಭಿಮಾನಿಗಳು ಖುಷಿಪಟ್ಟಿದ್ದಾರೆ. ಅವರ ಮದುವೆಗೆ ನಟ ಅಭಿದಾಸ್, ಶರಣ್ಯ ಶೆಟ್ಟಿ, ಸನತ್, ಗಿರೀಶ್ ಬೆಟ್ಟಪ್ಪ ಸೇರಿದಂತೆ ಅನೇಕರು ಆಗಮಿಸಿ ಶುಭ ಕೋರಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.